Five seven five Yuva four into four ಎರಡ್ ಸಾವಿರದ ಇಪ್ಪತ್ತೊಂದು ಐದು ಲಕ್ಷ ಹೇಳ್ತೀವಿ.
ಹ್ಮ್
ಸ್ವಲ್ಪ ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹೌದ್ರಾ?
ವಿತ್ ಲೋನ್ ಆಗುತ್ತೆ ಹಿಂಗ್ ಗಾಡಿ sir.
ಎಷ್ಟು ಗಂಟೆ? Power steering
power steering ಎರಡ್ ಸಾವಿರದ ಇಪ್ಪತ್ಮೂರು ಬರೀ ಇನ್ನೂರು ಗಂಟೆ ಓಡಿದೆ.
sir, power steering ಇದು ಸ್ಟೀರಿಂಗ್ ನಲ್ಲಿ ಬರುತ್ತೆ ಗಾಡಿ?
ಹೌದು, ಇದು ಗಾಡಿಲೇ ಪವರ್ ಸ್ಟೀರಿಂಗ್ ಬರುತ್ತೆ.
ಬರುತ್ತೆ. ಇಪ್ಪತ್ಮೂರು ರನ್ನಿಂಗ್ ಅವರ್ಸ್ ಸರ್.
ಹೌದು ಸರ್, ಎರಡ್ ಸಾವಿರದ ಇಪ್ಪತ್ತೊಂದು two seven five D I X P plus power steering ಬರುತ್ತೆ.
ಇದು ಮಾಡಲ್ ಏನು ಸರ್? ಹಾಂ ಹಾಂ ಹಾಂ
ಆ, ಇದು ಎಂಟು ಗಂಟೆ ಓಡಿದೆ.
ಹ್ಮ್
ಆ, ನಾಲ್ಕು ನಲವತ್ತೇಳು.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಾದ್ರೆ Uchchangidurga Uchchangidurga second hand showroom ಹತ್ರ ಆದ್ರೆ ಇದೆ ಫ್ರೆಂಡ್ಸ್. ಇಲ್ಲ ಆದ್ರೆ ಸೆಕೆಂಡ್ ಹ್ಯಾಂಡ್ ಶೋರೂಮ್ ಹಲವಾರು ಟ್ರಾಕ್ಟರ್ಸ್ ಆದ್ರೆ ಇದಾವೆ. ಇಲ್ಲಿ ಇಪ್ಪತ್ತೆಂಟು ಇಪ್ಪತ್ತೈದು ಟ್ರಾಕ್ಟರ್ಸ್ ವರೆಗೂ ಮಾರಾಟಕ್ಕಾದ್ರೆ ಇದಾವೆ. ಇಲ್ಲಿ ಫೆಸಿಲಿಟಿ ಏನಂತಂದ್ರೆ ಲೋನ್ ಐವತ್ ಸಾವಿರ, ಅರವತ್ ಸಾವಿರ, ಎಪ್ಪತ್ ಸಾವಿರ ಎಷ್ಟಿದ್ರೆ ಅಷ್ಟು ಡೌನ್ ಪೇಮೆಂಟ್ ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ನೀವು ನೋಡ್ಕೋಬಹುದು ಫ್ರೆಂಡ್ಸ್, ಇಲ್ಲಿ ಇಡೀ ಕರ್ನಾಟಕದಲ್ಲಿ ಬೆಸ್ಟ್ ಶೋರೂಮ್ ಅಂತ ಹೇಳ್ಬೋದು. ಯಾಕಂತ ಅಂದ್ರೆ ಲೋನ್ ಅರೆ ಐವತ್ ಸಾವಿರ ಕೊಟ್ಟಿದ್ರೆ ಸಾಕು, ಲೋನ್ ಮಾಡ್ಸೋರು ಯಾರು ಇರಲ್ಲ. ಪ್ರತಿ ಇನ್ನೊಂದೇನಂದ್ರೆ ಇನ್ಸೂರೆನ್ಸ್ ವಿತ್ ಇನ್ಸೂರೆನ್ಸ್ ಹಾಕ್ಸಿ ಡೌನ್ ಪೇಮೆಂಟ್ ಇನ್ಸೂರೆನ್ಸ್ ಹಾಕ್ಸಿ ಡೆಲಿವರಿ ಕೊಡ್ತಾರೆ. ಪ್ರತಿ ಒಂದು ಗಾಡಿ ಕೂಡ ಇವರು ಪ್ರತಿ ಒಂದು ಗಾಡಿ ಡೆಲಿವರಿ ಕೂಡ ಪ್ರತಿ ಒಂದು ಗಾಡಿ ಕೂಡ ಇನ್ಸೂರೆನ್ಸ್ ಹಾಕ್ಸಿ ಒಂದ್ ವರ್ಷ ಇನ್ಸೂರೆನ್ಸ್ ಹಾಕ್ಸಿ ಡೆಲಿವರಿ ಕೊಡೋದು. ಇನ್ನೊಂದ್ ಏನಂತ ಅಂದ್ರೆ ಪ್ರೈಸಸ್, ಇವ್ರು ಹೇಳೋ ಪ್ರೈಸಸ್ ನಲ್ಲಿ ಇನ್ನೂ ಹೆಚ್ಚು ಕಮ್ಮಿ ಮಾಡ್ತಾರೆ. ಕಡಿಮೆ ಪ್ರೈಸ್ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಏನಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಂತಾನು ಕೂಡ ಹೇಳ್ತಾವ್ರೆ. ಇಲ್ಲಾದ್ರೆ ಬೆಸ್ಟ್ ಶೋರೂಮ್ ಅಂತಾನೆ ಹೇಳ್ಬೋದು. ನಾವಾದ್ರೆ ಇಲ್ಲಿ ಮಾಡಕ್ ಹಚ್ಚಿ ಆ ಒಂದ್ ಎಂಟ್ ಸಲ ಅಂತೂ ಮಾಡಿದೀನಿ, ಇಲ್ಲಿ ನೋಡಿದೀನಿ ನಾನು ಕೂಡ. ನೀವು ಬಂದು ನೋಡ್ಕೊಂಡು ಕಂಡೀಷನ್ ನೋಡ್ಕೊಂಡ್ ತಗೋಬಹುದು. ಪ್ರೈಸಸ್ ಕೂಡ ಹೆಚ್ಚು ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಾರೆ. ಬರೀ ಐವತ್ ಸಾವಿರ ಕಟ್ಟಿದ್ರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಪ್ರತಿ ಒಂದು ಗಾಡಿಗೆ ಇನ್ಸೂರೆನ್ಸ್ ಇರುತ್ತೆ, ಹಾಗೆ ಮಾಡೆಲ್ ಟ್ರಾಕ್ಟರ್ಸ್ ಇರ್ತಾವೆ ಫ್ರೆಂಡ್ಸ್. ಇಲ್ಲಿ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಕೂಡ ಇರ್ತವೆ, ಇಪ್ಪತ್ತೊಂದು ಇರ್ತೈತೆ, ಇಪ್ಪತ್ತು ಸಿಗ್ತದೆ ನಿಮ್ಗೆ ಬೇಕಾದ್ರೆ. ಇಲ್ಲ ಟ್ರಾಕ್ಟರ್ ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಬರೀ ಒಂದ್ ನಾಲ್ಕು ದಿವಸ ಟೈಮ್ ಕೊಟ್ಟಿದ್ರೆ ನಿಮಗೆ ಕೇಳಿದ್ರೆ ಟ್ರಾಕ್ಟರ್ ಕೂಡ ತರಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ಇನ್ಸೂರೆನ್ಸ್ ಕೂಡ ಹಾಕ್ಸ್ಕೊಡ್ತಾರೆ. ಇಲ್ಲಾದ್ರೆ ಶೋರೂಮ್ ಓನರ್ ಆದ್ರೆ ಇದಾರೆ. ಇಲ್ಲಿ ಮಾಡೆಲ್ ಟ್ರಾಕ್ಟರ್ಸ್ ಹಾಗೆ ಮಾಡೆಲ್ ವಿತ್ ಪ್ರೈಸಸ್ ಹಾಗೆ ರನ್ನಿಂಗ್ ಅವರ್ಸ್ ಕೂಡ ತಿಳ್ಕೊಂಡ್ ಬರ್ರಿ. Hi sir.
ನಮಸ್ತೆ
ನಮಸ್ತೆ ಸರ್. ಏನ್ರಿ ಹೇಳ್ರಿ, ಇಲ್ಲಿ ನಿಮ್ ಶೋರೂಮ್ ಬೆನಿಫಿಟ್ ಏನು?
ಸರ್. ನಮ್ದು ಪ್ರತಿಯೊಂದು ಗಾಡಿಗೂ ಒಂದು ವರ್ಷ ಇನ್ಶೂರೆನ್ಸ್ ಇರುತ್ತೆ.
ಹಾ
ಐವತ್ತು ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಪೂರಾ ಲೋನ್ ಮಾಡಿಸಿ ಡೆಲಿವರಿ ಕೊಡ್ತೀವಿ ಗಾಡಿನ.
ಆ, ನಮ್ಮಲ್ಲಿ ಬರೀ ಐವತ್ತರಿಂದ ಅರವತ್ತು ಸಾವಿರ ಕಟ್ಟಿದ್ರೆ ಸಾಕು ಸರ್.
ಸರ್ ಇದು ಲೊಕೇಶನ್ ಹೇಳ್ತೀರಾ?
ಸರ್, ಇದು ದಾವಣಗೆರೆ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ ಅಂತ ಸರ್ ಇದು.
Sir, Swaraj seven three five F W ಇದು ಮಾಡೆಲ್ ಹೇಳ್ತೀರಾ?
ಸರ್, ಇದು ಎರಡ್ ಸಾವಿರದ ಇಪ್ಪತ್ಮೂರು Swaraj seven three five, but ಇದು ಪವರ್ ಸ್ಟೇರಿಂಗ್ ಗಾಡಿ sir.
ಇಪ್ಪತ್ಮೂರು. Power steering.
Power steering ಎರಡ್ ಸಾವಿರದ ಇಪ್ಪತ್ಮೂರು, ಬರೀ ಇನ್ನೂರು ಗಂಟೆ ಓಡಿದೆ.
ಸರ್, ಪವರ್ ಸ್ಟೀರಿಂಗ್ ಇದು ಸ್ಟೀರಿಂಗ್ ನಲ್ಲಿ ಬರುತ್ತೆ ಗಾಡಿ?
ಹೌದು, ಇದು ಗಾಡಿಲೇ ಪವರ್ ಸ್ಟೇರಿಂಗ್ ಬರುತ್ತೆ.
ಬರುತ್ತೆ. ಇಪ್ಪತ್ಮೂರು.
ಹೌದು, ರನ್ ಇನ್ನೂರು ಗಂಟೆ ಓಡಿದೆ ಸರ್.
ರನ್ನಿಂಗ್ ಅವರ್ಸ್ ಎಷ್ಟು ಹೊಡಿದೆ? ಸರ್, ರೇಟ್ ಎಷ್ಟು ಅದು?
ರೇಟ್ ಇದು ಐದು ಅರವತ್ತು ಹೇಳ್ತೀವಿ ಸರ್, ಒಂದು ಐದುವರೆ ಮಟ್ಟ ಕೊಡ್ತೀವಿ ಸರ್.
ಇದು ಹಾರ್ಸ್ ಪವರ್ ಎಷ್ಟು?
ಹಾರ್ಸ್ ಪವರ್ ಮೂವತ್ತೊಂಬತ್ತು ಎಚ್ ಪಿ ಬರುತ್ತೆ.
ಮೂವತ್ತೊಂಬತ್ತು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika M M four five ನಲವತ್ತೈದು ಎಚ್ ಪಿ ಹಾರ್ಸ್ ಪವರ್ ಗಾಡಿ. ಹೇಳಿ ಸರ್.
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, M M forty five Sonalika, ಎರಡ್ ಸಾವಿರದ ಇಪ್ಪತ್ತೊಂದು.
ಹ್ಮ್ ಹಾ ಹಾ
ಪ್ರೈಸ್ ಒಂದು ಮೂರು ಎಂಬತ್ತಕ್ಕೆ ಆಗುತ್ತೆ ಸರ್.
ನೂರ ಹೌದ್ರಾ?
ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀವಿ.
ರನ್ನಿಂಗ್ ಅವರ್ಸ್ ಎಷ್ಟು ಹೊಡಿದೆ?
ರನ್ನಿಂಗ್ ಅವ್ರು ಸಾವಿರ ಚಿಲ್ಲರೆ ಹೊಡೆ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Solis four five one five ನಲವತ್ತೈದು ಎಚ್ ಪಿ ಹಾರ್ಸ್ ಪವರ್ ಗಾಡಿ. ಹೇಳಿ ಸರ್ ಇದು.
ಸರ್, ಸೋಲಿಸ್ ನಲವತ್ತೈದು ಎಚ್ ಪಿ ಗಾಡಿ ಬರುತ್ತೆ.
ಹ್ಮ್
ಎರಡ್ ಸಾವಿರದ ಇಪ್ಪತ್ತ್ ಮೂರು, ರನ್ನಿಂಗ್ ಅವರ್ಸ್ ಆರ್ನೂರು ಗಂಟೆ ಓಡಿದೆ.
ಹ್ಮ್
ಇದು ಐದು ಲಕ್ಷ ಹೇಳ್ತೀವಿ, ಒಂದು ನಾಲ್ಕು ಎಪ್ಪತ್ತು ಬಂದ್ರೆ ಕೊಡ್ತೀನಿ ಸರ್.
ಹ್ಮ್ ನಾಲ್ಕು ಎಪ್ಪತ್ತು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ I C R three eight zero sir ಇದು ಹೇಳಿ ಸರ್.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು ಐಷರ್ ತ್ರೀ ಏಟ್ ಜೀರೋ, ಸಾವಿರ ಗಂಟೆನ ಓಡಿದೆ. ಸಾವಿರ ಗಂಟೆ ಒಳಗೆ ಇದೆ, ಸಾವಿರ ಗಂಟೆ ಒಳಗೆ ಓಡಿದೆ.
ಸರ್, ನಾರ್ಮಲ್ ಸ್ಟೀರಿಂಗ್ ಇದು?
ಹೌದು, ನಾರ್ಮಲ್ ಸ್ಟೇರಿಂಗ್ ಇದು. ಇದು ನಾಲ್ಕು ಇಪ್ಪತ್ತು ಹೇಳ್ತೀವಿ, ಒಂದು ನಾಲ್ಕು ಲಕ್ಷ ಬಂದ್ರೆ ಕೊಡ್ತೀನಿ ಸರ್.
ಪ್ರೈಸ್? ಹೌದು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra two seven five T V X P plus sir ಇದು ಮಾಡಲ್ ಹೇಳಿ ಸರ್.
ಸರ್, ಎರಡ್ ಸಾವಿರದ ಇಪ್ಪತ್ತೊಂದು two seven five D I X P plus power steering ಬರುತ್ತೆ.
ಹಾಂ ಹಾಂ ಹಾಂ
ಆ, ಇದು ಎಂಟುನೂರು ಗಂಟೆನ ಓಡಿದೆ.
ಹ್ಮ್
ಆ, ನಾಲ್ಕು ನಲವತ್ತು ಹೇಳ್ತೀವಿ, ಒಂದು ನಾಲ್ಕು ಇಪ್ಪತ್ತು ಬಂದ್ರೆ ಕೊಡ್ತೀನಿ ಸರ್.
ಹಾಗೆ front and back tyres buttons ನೋಡ್ಕೊಂಡ್ರೆ ಇಪ್ಪತ್ತು ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಸೋಲಿಸ್ ಅಲ್ಲ, ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D thirty five R X. ಹೇಳಿ ಸರ್ ಇದು.
Sir, Sonalika thirty five X two thousand twenty one ಮಾಡಲು, ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, ಸಾವಿರದ ಮುನ್ನೂರು ಗಂಟೆ ಓಡಿದೆ.
ಹ್ಮ್ ಹ್ಮ್
ನಾಲ್ಕು ಲಕ್ಷದ ಮೂವತ್ತು ಸಾವಿರ ಹೇಳ್ತೀವಿ, ಒಂದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಬಂದ್ರೆ ಕೊಡ್ತೀನಿ ಸರ್. ಇದು ಒಳ್ಳೆ ಆಫರ್, ಒಳ್ಳೆ ಬೆಸ್ಟ್ ಪ್ರೈಸಿಗೆ ಕೊಡ್ತೀನಿ ಗಾಡಿ.
ಹೌದ್ರಾ? ಇನ್ಸೂರೆನ್ಸ್ ನಿಮ್ಮ?
ಒನ್ ಇಯರ್ ಒಂಚ್ ಎಲ್ಲ ಗಾಡಿಗೂ ಒನ್ ಇಯರ್ ಇನ್ಶೂರೆನ್ಸ್ ಸರ್.
ಹೌದ್ರಾ? ಹಾಗೆ ಈ ಗಾಡಿ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ ಸೈಡ್ ಆಗ್ಲಿ ಎಂಬತ್ ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್. ಏಯ್ಟಿ ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ ಬಲರಾಮ್ ಬಲರಾಮ್ ಫೋರ್ ಹಂಡ್ರೆಡ್.
Balwan four hundred force company ಇದು. ನಲವತ್ತು ಎಚ್ ಪಿ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡು, ಮೂರು ಇಪ್ಪತ್ತು ಹೇಳ್ತೀವಿ, ಒಂದು ಎರಡು ಎಂಬತ್ತು ಬಂದ್ರೆ ಕೊಡ್ತೀನಿ ಸರ್.
ಸರ್, ಇದು power steering, normal steering?
ಇದು Sir normal steering sir ಇದು.
Normal steering. ಎಷ್ಟು final to final?
ಎರ್- ಎರಡು ಎಂಬತ್ತು ಕೊಡ್ತೀನಿ ಸರ್, ಎರಡು ಎಂಬತ್ತು final to final.
Final to final. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ power track Hero fifty sir ಇದು ಈ ಗಾಡಿ.
Sir, fifty H P ಬರುತ್ತೆ, ಪವರ್ ಟ್ರ್ಯಾಕ್ ಹೀರೋ ಫಿಫ್ಟಿ, ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, ನಾಲ್ಕು ಎಪ್ಪತ್ತು ಹೇಳ್ತೀವಿ, ಒಂದು ನಾಲ್ಕು ನಲವತ್ತು ಬಂದ್ರೆ ಕೊಡ್ತೀನಿ ಸರ್.
ಹಾಂ ಸರ್, ಟೈರ್ ಹಾಕ್ಸ್ಕೊಡೋದಾದ್ರೆ ಎಷ್ಟು?
ಟೈರ್ ಹಾಕ್ಸ್ ಟೈರ್ ಹಾಕ್ಸಿದ್ರೆ ಒಂದು ಟೈರ್ ರೇಟ್ ಎಷ್ಟು ಇರುತ್ತೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D forty two R X. R X ಬೇಕಂತ ಬಹಳಷ್ಟು ಜನ ಕಾಮೆಂಟ್ ಮಾಡ್ತಾರೆ ಫ್ರೆಂಡ್ಸ್. ಇಲ್ಲಾದ್ರೆ ಆರ್ ಎಕ್ಸ್ ಗಾಡಿ ಆದ್ರೆ ಒಂದ್ ಎರಡ್ ಮೂರ್ ಗಾಡಿ ಆದ್ರೆ ಇದಾವ ಫ್ರೆಂಡ್ಸ್. ಇಲ್ಲಾದ್ರೆ ಬಂದ್ ನೋಡ್ಕೋಬಹುದು ನೀವು.
ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಆರ್ ಎಕ್ಸ್ ಗಾಡಿ ಇದು. ಫಾರ್ಟಿ ಸೋನಾಲಿಕದಾಗ forty two forty five H P ಬರುತ್ತೆ. ಇದು ಐದೂವರೆ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹಾಗೆ ಇಂಜಿನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ ತೊಂಬತ್ತೈದು ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four one five S P plus. ಹೇಳಿ ಸರ್ ಇದು.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಐನೂರು ಗಂಟೆ ಓಡಿದೆ. ಪವರ್ ಸ್ಟೇರಿಂಗು, ನಲವತ್ತೆರಡು ಎಚ್ ಪಿ ಬರುತ್ತೆ. ಆ, ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕೂವರೆ ಮಟ್ಟ ಬಂದ್ರೆ ಕೊಡ್ತೀನಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra Yuvo five seven five four wheel drive tractor. ಹೇಳಿ ಸರ್ ಇದು ಗಾಡಿ ಮಾಡಲ್.
ಸರ್, ಫೈವ್ ಸೆವೆನ್ ಫೈವ್ ಯುವ ಫೋರ್ ಇಂಟು ಫೋರ್, ಎರಡ್ ಸಾವಿರದ ಇಪ್ಪತ್ತೊಂದು, ಐದು ಲಕ್ಷ ಹೇಳ್ತೀವಿ. ಸ್ವಲ್ಪ ಅದರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹೌದ್ರಾ?
ವಿತ್ ಲೋನ್ ಆಗುತ್ತೆ.
ಎಷ್ಟು ಗಂಟೆ ಎಷ್ಟು ಗಂಟೆ
ಆ, ಇದು ಒಂದು ಆರ್ನೂರು ಗಂಟೆ, ನೀವು ಏಳ್ನೂರು ಗಂಟೆ ಹೊಡಿ ಸರ್ ಅಷ್ಟೇ.
ಸರ್? ನಿಮ್ಮ ಹತ್ರ ಪ್ರತಿ ಒಂದು ಗಾಡಿಗೆ ಲೋನ್ ಆಗತ್ರ ಸರ್?
ಹೌದು, ಎಲ್ಲ ಗಾಡಿಗೂ ಇರುತ್ತೆ. ಒಂದೊಂದು ಗಾಡಿಗೆ ಆಗಲ್ಲ, ಒಂದ್ ಟೈಮ್ ಕ್ಯಾಶ್ ತಗೊಂತಾರೆ, ಒಂದೊಂದು ಗಾಡಿಗೆ ಆಗ್ತಾವ.
ಅದೇ ಬಲ ಫೋರ್ಸ್ ಬಲವನ್ನ ಅದು ಅಂತವಕ್ ಆಗಲ್ಲ ಅಂತೀರಾ?
ಕೆಲವು ಆಗುತ್ತೆ ಸರ್, ಅದಕ್ಕೂ ಮಾಡಿಸ್ಕೊಡೋಣ.
ಅದಕ್ಕೂ ಮತ್ತೆ ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D I thirty five R X Sikandar sir, ಈ ಗಾಡಿ
ಸರ್, ಇದು ಎರಡ್ ಸಾವಿರದ ಇಪ್ಪತ್ತು ಎರಡು ಎಂಡು, ಇಪ್ಪತ್ತ್ ಮೂರು ಮಾಡಲು ಬರುತ್ತೆ.
ಹಾ
ಇದು ಐನೂರ ಚಿಲ್ಲರೆ ಓಡಿದೆ.
ಹ್ಮ್
ಐದು ಲಕ್ಷ ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ನೆಗೋಷಿಯೇಟ್ ಮಾಡ್ಕೊಡ್ತೀವಿ.
ಹೌದು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Solis four five one five four wheel drive tractor, power steering, oil brake, ನಲವತ್ತೈದು ಎಚ್ ಪಿ ಐವತ್ತು ಎಚ್ ಪಿ ಬರ್ತದೆ ಇದು.
ಸರ್, ನಲವತ್ತು ನಲವತ್ತೆಂಟು ಎಚ್ ಪಿ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲು, ನಾಲ್ಕು ಎಂಬತ್ತು ಹೇಳ್ತೀವಿ, ಒಂದು ನಾಲ್ಕೂವರೆ ಬಂದ್ರೆ ಕೊಡ್ತೀನಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ John Deere five zero four two D, power steering, oil brake. ನಿಮ್ಗೆ ಜಾನ್ ಡೀರ್ ಬೇಕಾದ್ರೆ ಮಾತ್ರ ಬಹಳಷ್ಟು ಜನ ಜಾನ್ ಡೀರ್ ಟ್ರಾಕ್ಟರ್ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಇದನ್ನಲ್ಲಾದ್ರೆ ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರ್ ಗಾಡಿ ಇದೆ, ಬೇಕಾದ್ರೆ ಮಿಸ್ ಮಾಡ್ಕೊಂಡ ತಗೊಳ್ಳಿ.
ಸರ್, ಎರಡ್ ಸಾವಿರದ ಇಪ್ಪತ್ತ್ ಮೂರು ಸರ್ ಇದು. ಇಪ್ಪತ್ತೆರಡು ಎಂಟು ಇಪ್ಪತ್ತ್ ಮೂರು ಬರುತ್ತೆ. ಇದು ಹೆಂಗಿದೆ ಹೆಂಗಿದೆ, ಐದು ಎಂಬತ್ತು ಕೊಡ್ತೀನಿ ಸರ್.
ಹೆಂಗಿದೆ ಹಂಗೆ ಐದು ಎಂಬತ್ತು final to final ಆದ್ರೆ.
ಹೌದು, ಐದು ಎಂಬತ್ತು final to final ಐದು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Power Trac Hero forty seven. ಹೇಳಿ ಸರ್ ಈ ಗಾಡಿ.
ಸರ್, ಎರಡ್ ಸಾವಿರದ ಇಪ್ಪತ್ತೆರಡು, ಇದು ಬೆಸ್ಟ್ ಬರ್ ನಾಲ್ಕೂವರೆ ಲಕ್ಷ ಕೊಡ್ತೀನಿ sir.
ನಾಲ್ಕೂವರೆ ಲಕ್ಷ.
ಫಾರ್ಟಿ ಸೆವೆನ್ ಎಚ್ ಪಿ ಬರುತ್ತೆ.
ಎಷ್ಟು ಗಂಟೆ ರನ್ನಿಂಗ್ ಆಗಿದೆ?
ರನ್ನಿಂಗ್ ಇದು ಆರ್ನೂರು ಗಂಟೆ ಹೊಡೆ ಸರ್ ಅಷ್ಟೇ. ಇದು ಎಲ್ಲ ಒರಿಜಿನಲ್ ಟೈರ್ ಇದೆ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ four wheel drive tractor Sonalika D forty seven R X four wheel drive tractor. Sir ಇದು ಫೈನಲ್ ಟು ಫೈನಲ್ ಹೇಳಿ ಸರ್.
ಸರ್, ಫೈನಲ್ ಟು ಫೈನಲ್ ಮೂರು ನಲವತ್ತು ಕೊಡ್ತೀನಿ ಸರ್.
ಮೂರು ನಲವತ್ತು.
ಹಾ, ಎರಡ್ ಸಾವಿರದ ಇಪ್ಪತ್ತ್ ಮಾಡಲು.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four wheel drive mini tractor Mahindra Jio two four five. ಹೇಳಿ ಸರ್ ಈ ಗಾಡಿ ಮಾಡಲ್.
ಸರ್, ಇದು ಎರಡ್ ಸಾವಿರದ ಇಪ್ಪತ್ತೆರಡು, ತರ್ಟಿ ಫೋರ್ ಎಚ್ ಪಿ ಬರುತ್ತೆ. ಮೂರು ಎಂಬತ್ತು ಹೇಳ್ತೀವಿ, ಒಂದು ಮೂರು ನಲವತ್ತು ಬಂದ್ರೆ ಕೊಡ್ತೀನಿ sir.
Final to final ಮೂರು With insurance.
final to final ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀನಿ. ಹೌದು, ಒಂದು ವರ್ಷ ಇನ್ಶೂರೆನ್ಸ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Solis Solis mini tractor friends. ಇದಾದ್ರೆ ಈ ಆಸ್ಫರ್ ಎಷ್ಟು ಬರ್ತದೆ?
ಸರ್, ಇದು ಇಪ್ಪತ್ನಾಲ್ಕು ಎಚ್ ಪಿ ಬರುತ್ತೆ. ಬರೇ ಎಪ್ಪತ್ತು ಗಂಟೆ ಹೊಡೆದು ಅಷ್ಟೇ ಇದು. ಆ, ಮೂರು ಎಂಬತ್ತು ಹೇಳ್ತೀವಿ, ಒಂದ್ ಮೂರು ಅರವತ್ತು ಬಂದ್ರೆ ಕೊಡ್ತೀನಿ ಸರ್. ಹೊಸ ಗಾಡಿ.
With insurance.
ಹಾ, ಒಂದ್ ವರ್ಷ ಇನ್ಶೂರೆನ್ಸ್ ಕೂಡ, ಲೋನ್ ಮೂರು ಲಕ್ಷ ಲೋನ್ ಆಗುತ್ತೆ.
ಸೋಲಿಸ್ ಮಿನಿ ಟ್ರಾಕ್ಟರ್ ಆದ್ರೂ ಮಹೇಂದ್ರ ಮಿನಿ ಟ್ರಾಕ್ಟರ್ ಆದ್ರೂ ಮೂರು ನಲವತ್ತು ಮೂರು ಅರವತ್ತಿದೆ.
ಹೌದು, ಇದು ಮೂರು ಅರವತ್ತು, ಇದು ಮೂರು ನಲವತ್ತು.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four one five Bhoomiputra ನಲವತ್ತೊಂದು ಎಚ್ ಪಿ ಹಾರ್ಸ್ ಪವರ್ ಗಾಡಿ. ಹೇಳಿ ಸರ್.
ಸರ್, ಎರಡ್ ಸಾವಿರದ ಇಪ್ಪತ್ತು ಮಾಡಲಿದ್ದು ಕ್ಯಾಶ್ ಕೊಡ್ತೀನಿ. ಒಂದು ಮೂರುವರೆ ಬಂದ್ರೆ ಕ್ಯಾಶ್ ಕೊಟ್ಬಿಡ್ತೀನಿ ಸರ್.
ಮೂರುವರೆ.
ಹಾ, four one five D I.
ಎಷ್ಟು ಸಾವಿರ ಗಂಟೆ ಹೊಡಿತಾರೆ ಎಷ್ಟು?
ನಾವು ಸಾವಿರ ಗಂಟೆ ಅಷ್ಟೇ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ power track four two five.
Power track four five ಬಂದಿದ್ದು. ಇದು ಇಪ್ಪತ್ತೆಂಟು ಇಸ್ವಿ ಬರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಎಂಟು ಇದು. ಇನ್ನೂರ ಎಂಬತ್ತು ಗಂಟೆ ಹೊಡೆದು ಅಷ್ಟೇ ಇದು ಗಾಡಿ. ಇದು ನಾಲ್ಕು ಲಕ್ಷ ಹೇಳ್ತೀವಿ, ಒಂದ್ ಮೂರು ಅರವತ್ತು ಬಂದ್ರೆ ಕೊಡ್ತೀವಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Mahindra four one five S P plus. ಹೇಳಿ ಸರ್ ಈ ಗಾಡಿ.
ಎರಡ್ ಸಾವಿರದ ಇಪ್ಪತ್ತೊಂದು four one five S P plus Mahindra. ನಾಲ್ಕೂವರೆ ಹೇಳ್ತೀವಿ, ನಾಲ್ಕು ಮೂವತ್ತು ಬಂದ್ರೆ ಕೊಡ್ತೀನಿ. ಸಾವಿರದ ಮುನ್ನೂರು ಗಂಟೆ ಹೊಡಿದೆ ಗಾಡಿ.
Power steering with oil brake, engine tyre buttons ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ ಒಂದು ಅರವತ್ತು ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D forty two R X.
Sir, ಇದು ಎರಡ್ ಸಾವಿರದ ಇಪ್ಪತ್ತೆರಡು, ಇಪ್ಪತ್ತೊಂದು ಎಂಟು ಬರುತ್ತೆ. ಫಾರ್ಟಿ ಟು ನಲವತ್ತೈದು ಎಚ್ ಪಿ ಬರುತ್ತೆ. ಒಂದು ನಾಲ್ಕೂವರೆ ಹೇಳ್ತೀವಿ, ಒಂದು ನಾಲ್ಕು ಇಪ್ಪತ್ತು ಬಂದ್ರೆ ಕೊಡ್ತೀವಿ. ಸಾವಿರದ ಐನೂರು ಗಂಟೆ ಹೊಡಿ ಸರ್.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Sonalika D thirty five R X Sikandar. ಹೇಳಿ ಸರ್.
ಸರ್, ಇದು ಸೋನಾಲಿಕ ತರ್ಟಿ ಫೈವ್ ಬರೀ ಮೂವತ್ತು ಗಂಟೆ ಅಷ್ಟೇ ರನ್ನಿಂಗ್ ಆಗಿರೋದು. ಇದು ಪೂರ ಹೊಸ ಗಾಡಿ. ಐದೂವರೆ ಹೇಳ್ತೀವಿ, ಸ್ವಲ್ಪ ಅದರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀವಿ.
ಹಾಗೆ ನೆಕ್ಸ್ಟ್ ಗಾಡಿ ನೋಡ್ಕೊಂಡ್ರೆ Solis four two one five. ಹೇಳಿ ಸರ್ ಈ ಗಾಡಿ ಮಾಡಲ್, ಪ್ರೈಸ್.
ಸರ್, ಇದು ನಲವತ್ತೆರಡು H P four two one five, two thousand twenty three model. ಇದು ಒನ್ ಒನ್ ಇಯರ್ ಇನ್ಶೂರೆನ್ಸ್ ಸಮೇತ ಬರುತ್ತೆ. ಎಂಬತ್ತೇಳು ಕ್ಯಾಶ್ ಲೋನ್ ಆಗುತ್ತೆ, ಬೇಕಾದ್ರೆ ಲೋನ್ ಆಗುತ್ತೆ ಗಾಡಿ ಮೇಲೆ.
ಎಷ್ಟು?
ರನ್ನಿಂಗ್ ಅವರ್ಸ್ ಒಂಬೈನೂರು ಗಂಟೆ ಹೊಡೆ ಸರ್.
ಇಂಜಿನ್ ಟೈರ್ ಬಟನ್ಸ್ ನೋಡ್ಕೊಂಡ್ರೆ ಫ್ರಂಟ್ ಅಂಡ್ ಬ್ಯಾಕ್ ಅರವತ್ತು ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ ಫ್ರೆಂಡ್ಸ್. ಸಿಕ್ಸ್ಟಿ ಪರ್ಸೆಂಟ್ ವರೆಗೂ ಬಟನ್ಸ್ ಆದ್ರೆ ಇದಾವೆ. ಇಲ್ಲಿ ಕೇಳಿದ್ರ ಫ್ರೆಂಡ್ಸ್, ಇಲ್ಲಿ ಆದ್ರೆ ಬರೇ ಮಾಡೆಲ್ ಟ್ರಾಕ್ಟರ್ಸ್ ಆದ್ರೆ ಅದಾವ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಬೇಕಾದ್ರೆ ಮಾತ್ರ ಮಿಸ್ ಮಾಡ್ಕೊಂಡು ಹೋಗಬೇಡಿ. With ಇನ್ಸ ಲೋನ್, ವಿತ್ ಇನ್ಸೂರೆನ್ಸ್ ಲೋನ್. ಐವತ್ ಸಾವಿರ, ಬರೀ ಐವತ್ ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾವ್ರೆ. ಈಗ ರೈತರಿಗೆ ಏನ್ ಬೇಕಂದ್ರೆ ಲೋನ್ ಬೇಕು. ಸೆಕೆಂಡ್ ಹ್ಯಾಂಡ್ ಟ್ರಾಕ್ಟರ್ಸ್, ಈಗ ಶ- ಹೊಸ ಗಾಡಿ ತಗೋಬೇಕಂದ್ರೆ ಅವರು ಲೋನ್ ಹಾಕ್ಸ್ಕೊಟ್ಬಿಡ್ತಾರೆ, ಹೊಸ ಗಾಡಿ ತಗೊಳಲ್ಲ. ಸೆಕೆಂಡ್ ಹ್ಯಾಂಡ್ ಟ್ರಾಕ್ಟರ್ಸ್ ಬೇಕಂತ ಕಮ್ಮಿ ರೇಟಿಗೆ ಬರ್ತಂತ. ಅದಕ್ಕೋಸ್ಕರ ಇಲ್ಲಿ ಲೋನ್ ಫೆಸಿಲಿಟಿ ಇದೆ. ಬರೀ ಐವತ್ ಸಾವಿರ ಡೌನ್ ಪೇಮೆಂಟ್ ಕಟ್ಟಿದ್ರೆ ಸಾಕು, ಲೋನ್ ಮಾಡಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ವಿತ್ ಇನ್ಸೂರೆನ್ಸ್ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇವ್ರ ನಂಬರ್ ಆದ್ರೆ ಕೆಲ ಟೈಟಲ್ ನಲ್ಲಿ, ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೇನೆ, ಹಾಗೆ ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೇನೆ. ನಿಮಗೆ ಬೇಕಾದ್ರೆ ಮಾತ್ರ ಮಿಸ್ ಮಾಡ್ಕೊಂಡು ಹೋಗಬೇಡಿ. ಟೈಮ್ ಪಾಸ್ ಕಾಲ್ಸ್ ಮಾಡಕ್ ಹೋಗಬೇಡಿ. ಇಲ್ಲಿ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಉಚ್ಚಂಗಿದುರ್ಗ ಲೊಕೇಶನ್ ಅಲ್ಲಿ ಆದ್ರೆ ಗಾಡಿ ಮಾರಾಟಕ್ಕೆ ಇದಾವೆ ಸೆಕೆಂಡ್ ಹ್ಯಾಂಡ್ ಟ್ರಾಕ್ಟರ್ಸ್. ಇಲ್ಲಿ ಎನಿ ಟೈಮ್ ಬೆಳಗ್ಗೆ ಒಂಬತ್ತರಿಂದ ನೈಟ್ ಏಟ್ ಗಂಟೆವರೆಗೂ ಕಾಲ್ ಮಾಡಿ ರಿಸೀವ್ ಮಾಡ್ತಾರೆ. ಅದ್ರ ಮೇಲೆ ಮಾತ್ರ ಕಾಲ್ ಮಾಡಕ್ ಹೋಗಬೇಡಿ, ರಿಸೀವ್ ಮಾಡಲ್ಲ ಇವರು. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.